ಕವ್ಯಾತ್ಮ ಬಂಧುಗಳಿಗೆಲ್ಲ ಜೈ ಜಿನೇಂದ್ರ. ನಾನು ಶ್ರೀಮತಿ ವಿಜಯಲಕ್ಷ್ಮಿ ಹೇಮಚಂದ್ರ ಜೈನ್, ಕಾರ್ಕಳ. ನಾನು Purandhar Kesti ಸರ್ ಅವರು ರಚಿಸಿದ ಭಗವಾನ್ ಶ್ರೀ ಬಾಹುಬಲಿ ಸ್ತುತಿಯನ್ನು ಹಾಡುತ್ತಿದ್ದೇನೆ. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ. ನಿರುಪಮ ನಿಸರ್ಗ ನಿರ್ಮಲ ನಿರಂಜನ ನೋಟ, ತರುಲತೆ ತಂಬೆರಳ ತುಷಾರ ತೋರಣ ತೋಟ, ಪರಿಮಳ ಪೂಸುವ ಪುಷ್ಪ ಪವನದ ಪರಿಪಾಠ, ಹರುಷ ಹಣ್ಣು ಹಂಪಲ ಹಕ್ಕಿಗಳ ಹಾರಾಟ. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ. ಚೈತ್ಯ ಚಂದ್ರ ಚೇತನ ತಾರಾ ತೇಜ ತುಂಗ, ನೃತ್ಯ ನಾದ ನಿನಾದ ರಮ್ಯ ರಂಗತರಂಗ, ನಿತ್ಯ ನಲಿಯುವ ನೆಲೆ ಸಿರಿ ಸೊಬಗು ಸೊಗಸು ಸಂಗ, ಶೈತ್ಯ ಗಿರಿ ಶೃಂಗ ದರಿ ಜಲಪಾತ ಪ್ರಸಂಗ. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ. ಆಗಸ ಮೇಘಮಾಲೆ ನೋಡಿ ನರ್ತಿಸು ನವಿಲೆ, ಸಾಗರ ಅಲೆಯ ಸಾಲೆ ಸರೋವರ ನೈದಿಲೆ, ರಾಗ ಕೂಹು ಕೋಗಿಲೆ ಶಿಳ್ಳು ಸ್ವರ ಶೋಗಿಲೆ, ರಾಗಿಣಿ ನುಡಿಗಲೆ ಉಲ್ಲಾಸ ಉಯ್ಯಾಲೆ. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ.
ಚಂದ ಚಿಗುರೆಲೆ ಚೆಲುವು, ಹರುಷ ಹಸಿರೆಲೆ ಹಲವು, ಮಂದಹಾಸ ಬೀರುವ ಬಾಹುಬಲಿ ಶಿಲೆ ಒಲವು, ಸುಂದರ ಮಾಧವಿಲತೆ ಮನ್ಮಥನ ಜೊತೆ ಬಲವು, ಕಂದರ ಜೊತೆ ಕೂಷ್ಮಾಂಡಿನಿ ಆಮ್ರ ಸಿಹಿ ಫಲವು. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ. ಅಹ ಸರಸ್ವತಿಯ ಜೊತೆ ಬಳಗ ಪಕ್ಷಿ ಪ್ರಾಣಿ, ಅಹ ಸರಸಿ ಜಾಕ್ಷಿ ಓ ಘನತೆ ವೀಣಾಪಾಣಿ, ಅಹ ಸರ ಸ್ಫಟಿಕಮಣಿ ಜಯಮಾಲೆ ಜಿನವಾಣಿ, ಅಹ ಸರಸಲೋಲೆ ಕರವೋಲೆ ವರ ಕಲ್ಯಾಣಿ. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ. ಭಿನ್ನಹಿಸುವೆ ಬಾಹುಬಲಿ ಪರಿಸರ ಪ್ರಶಾಂತಿ, ಸನ್ನಿಧಿ ಜನಮನ ನಲಿಯಲಿ ಪಡೆದು ವಿಶ್ರಾಂತಿ, ಅನ್ನದಾತ ರೈತ ಬೆಳೆಸಲಿ ಹಸಿರು ಕ್ರಾಂತಿ, ಉನ್ನತಿ ಆತ್ಮ ಶಾಂತಿ ಮನ್ನಣೆ ವಿಶ್ವ ಶಾಂತಿ. ನಮೋ ಬಾಹುಬಲಿಯ ಕರುಣೆ ಪೂಜ್ಯ ಪ್ರೇರಣೆ, ರಮೋ ವಿಶ್ವ ಪರಿಸರ ದಿನಾಚರಣೆ ಸ್ಮರಣೆ. ಜೈ ಜಿನೇಂದ್ರ.